ಹಾಯ್ ಹಲೋ ಸ್ನೇಹಿತರೆ, ಸುನೀತಾ ಅಡುಗೆ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಹೀಗೆ ಸಪೋರ್ಟ್ ಮಾಡಿ. ಇವತ್ತು ಎರಡೇ ಎರಡು ಪದಾರ್ಥನ ಬಳಸ್ಕೊಂಡು ತುಂಬ ಮೃದುವಾಗಿ ಬರುವಂಥ ಇಡ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಫಸ್ಟಿಗೆ ನಾನು ಒಂದು ದೊಡ್ಡ ಲೋಟದಲ್ಲಿ ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಅರ್ಧಗಿಂತ ಸ್ವಲ್ಪ ಕಡಿಮೆ, ಅಂದರೆ ಅರ್ಧನೇ ತೊಗೊಳ್ಳಿ. ಉದ್ದಿನ ಬೇಳೆ ತೊಗೊಂಡು ಚೆನ್ನಾಗಿ ಒಂದು ಎರಡು ಮೂರು ಸಲ ವಾಶ್ ಮಾಡೋಣ. ಯಾಕೆಂದರೆ ಇದು ಸೊಸೈಟಿ ಅಕ್ಕಿ ಅಲ್ಲ, ಅದರಿಂದ ಚೆನ್ನಾಗಿ ಒಂದು ಎರಡು ಮೂರು ಸಲ ವಾಶ್ ಮಾಡಿ ಅದನ್ನು ನಾವು ನೀರು ಹಾಕಿ ಒಂದು ನಾಲ್ಕು ಅವರ್ ನೆನೆಸಿಟ್ಕೊಳ್ಳೋಣ. ಒಂದು ನಾಲ್ಕು ಅವರ್ ನೆಂದ ಮೇಲೆ ನೋಡಿ ಚೆನ್ನಾಗಿ ಈ ಥರ ಆಗಿರುತ್ತೆ. ಅದನ್ನು ನಾವು ರವೆ ರೀತಿ ಬರೋ ಥರ ರುಬ್ಕೊಂಬರೋಣ. ರವೆ ಥರ ಇರಬೇಕು. ತುಂಬ ಸಾಫ್ಟ್ ಆದರೆ ಅದು ದೋಸೆ ಹಿಟ್ಟಾಗುತ್ತೆ. ಈ ಥರ ರವೆ ರವೆ ಥರ ಇದ್ದರೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ರುಬ್ಬಿಟ್ಟು ನಾವು ಅದಕ್ಕೆ ಉಪ್ಪು ಹಾಕ್ಕೊಂಡು ಕೈನಲ್ಲೇ ಮಿಕ್ಸ್ ಮಾಡಬೇಕು. ಉಪ್ಪು ಹಾಕಿ ಕೈನಲ್ಲಿ ಮಿಕ್ಸ್ ಮಾಡಿ ಈ ಥರ ಇಟ್ಟಿದ್ರೆ, ನೈಟ್ ಇಟ್ಟು ನಾನು ಬೆಳಗ್ಗೆ ಎತ್ತಿದ್ದೀನಿ. ಒಂದು ನಾಲ್ಕು ಅವರ್ ನೆನೆಸ್ಕೊಂಡ್ರೆ ಸಾಕು. ಈ ಥರ ಮುಚ್ಚಿ ಎತ್ತಿಟ್ಬಿಡೋಣ. ಬೆಳಗ್ಗೆ ನೋಡಿ, ಬೆಳಗ್ಗೆ ಎದ್ದ ತಕ್ಷಣ ನೋಡಿರಿ ಈ ಥರ ಬರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಉಬ್ಬಿದೆ ಅಂದರೆ ನೋಡಿ ಒಂದು ಸಲ ನೀವೇ. ಈ ಥರ ನಾವು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಲೈಟಾಗಿ, ಅಂದರೆ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡೋಣ. ನಮಗೆ ಇಡ್ಲಿ ಅದಕ್ಕೆ ಬರಬೇಕು. ತುಂಬ ತೆಳು ಮಾಡಬಾರ್ದು. ತುಂಬ ತೆಳು ಬಂದರೆ ಇಡ್ಲಿ ಅಷ್ಟೊಂದು ಚೆನ್ನಾಗಿ ಬರೋಲ್ಲ, ತುಂಬ ಗಟ್ಟಿ ಇದ್ರೂ ಚೆನ್ನಾಗಿ ಬರೋಲ್ಲ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಈ ರೀತಿ ನಾವು ಹಿಂಗೆ ಬಿಟ್ಟಾಗ ನೋಡಿ ಒಂಥರ ಗಟ್ಟಿನೂ ಇರೋದಿಲ್ಲ ನೋಡಿ, ಇದು ಗಟ್ಟಿನೂ ಇಲ್ಲ ಅಥವಾ ನೀರು ಥರನೂ ಇಲ್ಲ. ಇಷ್ಟು ಈ ಅಳತೆಯಲ್ಲಿದ್ದರೆ ಇಡ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ನಾವು ಇಡ್ಲಿ ಪಾತ್ರೆ ಇಟ್ಕೊಳ್ಳೋಣ. ಪಾತ್ರೆ ಇಟ್ಟು ಅದಕ್ಕೆ ನೀರು ಹಾಕಿ ಅದನ್ನು ಕುದಿಯೋಕೆ ಇಟ್ಕೊಳ್ಳೋಣ ಗ್ಯಾಸ್ ಮೇಲೆ. ಮತ್ತು ಇದಕ್ಕೆ ನೋಡಿ ಎಣ್ಣೆ ಹಚ್ಕೊಂಡು ಬಾಟನ ಬಿಡೋಣ. ನಾವು ರುಬ್ಕೊಂಡಿರುವಂಥ ಹಿಟ್ಟನ್ನ ನೋಡಿ ಚಿಕ್ಕ ಒಂದು ಸ್ಪೂನ್ ಹಾಕ್ಕೊಂಡು ಬಿಟ್ಟು ಈ ಥರ ಇಟ್ಟು ಮುಚ್ಚಿ ಹದಿನೈದು ನಿಮಿಷ ನಾವು ಮೀಡಿಯಮ್ ಉರಿನಲ್ಲಿ ಬೇಯಿಸ್ಕೊಳ್ಳೋಣ. ಸ್ಟೀಮ್ ಮಾಡಿದ್ರೆ ಹದಿನೈದು ನಿಮಿಷ ಸಾಕು. ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಇಡ್ಲಿ ರೆಡಿ ಇರುತ್ತೆ ನೋಡಿ. ನೋಡಿ ಈಗ ಆಗಿದೆ. ನಾವು ಮುಟ್ಟಿ ನೋಡಿದ್ರೇ ಅಂಟಲ್ಲ, ಇಲ್ಲ ಬೆಂದಿಲ್ಲ ಅಂದರೆ ಅಂಟುತ್ತೆ. ಬೆಂದಿದ್ರೆ ನಾವು ಸ್ವಲ್ಪ ನೀರು ಟಚ್ ಮಾಡಿ ಈ ಥರ ಮುಟ್ಟಿದ್ರೆ ಅಂಟಲ್ಲ. ರೆಡಿ ಇದೆ ನೋಡಿ. ಎಷ್ಟು ಸಾಫ್ಟ್ ಇದೆ ಅಂದರೆ ನೀವು ಹೋಟೆಲ್ ಇಡ್ಲಿಗಿಂತನೂ ಚೆನ್ನಾಗಿರುತ್ತೆ. ಈ ಥರ ಒಂದು ಸಲ ಮಾಡ್ಕೊಂಡು ನೋಡಿ. Thank you so much.